ಏನು ಮಂಕಿ ಏನು ಆಡ್ತಾ? ಹಾಯ್, ಹಲೋ, ನಮಸ್ತೆ, welcome back to my channel. So Saturday school ಮುಗಿಸ್ಕೊಂಡು ಬಂದು ಡ್ಯೂಟಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀವಿ. ಮುಖ ತೊಳೆದಿಲ್ಲ, ಇನ್ನು ದೀಪ ಹಚ್ಚಬೇಕು. ಸೊ ಫ್ರೀ ಇತ್ತು ಸ್ವಲ್ಪ ಅಂತ ಅಂದರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇತ್ತು. FA 3 start ಆಗಿದೆ, ಕ್ವಶನ್ ಪೇಪರ್ಸ್ ಎಲ್ಲ ಸಬ್ಮಿಟ್ ಮಾಡಾಗಿತ್ತು. ಸೊ ಮನೆಗೆ ಬಂದು ಒಂದು 10 ನಿಮಿಷ ಮೊಬೈಲ್ ಚಾರ್ಜ್ ಹಾಕ್ಕೊಂಡು, ಸೊ ಇದೆಲ್ಲ ಅರೇಂಜ್ಮೆಂಟ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ವಿ. ಸೊ ಆ್ಯಸ್ ಯೂಶುವಲ್ ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ತೀರ, ಪ್ರೀವಿಯಸ್ ವ್ಲಾಗ್ಸಲ್ಲಿ ಹೊಸ ಮಂಚ ತಂದಿರೋದ್ರಿಂದ ಇಲ್ಲಿ ಸ್ಟೋರೇಜ್ ಕೊಟ್ಟಿದ್ದಾರೆ. 1, 2, 3 ಸ್ಟೋರೇಜಸ್ಸು. ಅಲ್ಲಿ ನೋಡಿ, ಮೇಲಗಡೆ ಏನೇನೋ ಹಾಗೆ ಸ್ವಲ್ಪ ಅರ್ಜೆಂಟಿಗೆ ಏನೇನು ಬೇಕಾದ ಇಟ್ಕೊಂಡಿದ್ದೆ, ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿರಲಿಲ್ಲ. ಸೊ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಹಟ್ಕೊಂಡು ಕೂತಿದ್ದೀವಿ ಮಂಚದ ಮೇಲೆ. ನೋಡಿ ಎಷ್ಟು ಬಳೆಗಳಿದ್ದಾವೆ ಅಂತ. ಬಾ, ಇದು ಪೂರ್ತಿ ನಂದು, ಇದು ಪೂರ್ತಿ ನನ್ನ ಮಗಳದು. ಸೊ ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಮೇಡಮ್, ಎಲ್ಲ ತೋರಿಸ್ತಾ ಇದ್ದಾರೆ ನಿಮಗೆ. ಇನ್ನು ಇಲ್ಲೆಲ್ಲ ಸೆಗ್ರಿಗೇಟ್ ಮಾಡ್ತಾ ಇದ್ದೀನಿ, ಇಲ್ಲೆಲ್ಲ ಹಟ್ಕೊಂಡಿದ್ದೀನಿ, ಅಲ್ಲೆಲ್ಲ ಅವಳದು ಇದೆ, ಎಲ್ಲ ನೋಡಿ. ಸೊ ಗೊತ್ತಿರುತ್ತೆ ನಿಮಗೆ, ಮನೇಲಿ ಮಹಾಲಕ್ಷ್ಮಿಯವರಿದ್ದರೆ ಅವ್ರಿಗೆ ಮ್ಯಾಚಿಂಗ್ ಬಳೆ, ಮ್ಯಾಚಿಂಗ್ ಸರ, ಮ್ಯಾಚಿಂಗ್ ಲಿಪ್ಸ್ಟಿಕ್ ಅಂತೆ, ಅದಂತೆ ಇದಂತೆ. ನೋಡಿ ಹೇರ್ ಬ್ಯಾಂಡ್ಸು ಇಲ್ಲಿ, ಅದು ಈ ಕವರ್ ಪೂರ್ತಿ ಹೇರ್ ಬ್ಯಾಂಡ್ಸ್ ತುಂಬಿಟ್ಟಿದ್ದೀನಿ. ಸೊ ಅರೇಂಜ್ಮೆಂಟ್ಸ್ ಮಾಡೋದಿದೆ ತುಂಬ ತುಂಬ. ಸೊ ಅದು ಮಾಡ್ತಾ ಇದ್ದೀನಿ. ಸೊ ಎಲ್ಲ ಅರೇಂಜ್ ಮಾಡಾದ್ಮೇಲೆ ಒಂದು ಆ್ಯಾವ್ರೇಜ್ ಆಗಿ, ಅಂದರೆ ತುಂಬ ಚೆನ್ನಾಗಿ ಅಂತಲ್ಲ, ಒಂದು ಆ್ಯಾವ್ರೇಜ್ ಆಗಿ ಜೋಡಿಸ್ಕೊಂಡಾದ್ಮೇಲೆ ಮತ್ತೆ ತೋರಿಸ್ತೀನಿ ಹೇಗೆ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀನಿ ಅಂತ.
ನಾನು ಗೋಲ್ಡ್ ಚಿನ್ನ ಕೊಡಲ್ಲ ನಿಮ್ಗೆ.
ಗೋಲ್ಡ್ ಚಿನ್ನನಾ? ತೋರಿಸಿ, ಯಾವುದು ನಿಮ್ಮದು ಗೋಲ್ಡ್ ಚಿನ್ನ?
ಕೊಡಲ್ಲ ನಾನು.
ಹ್ಞೂ, ಕುಡಿ ನೋಡೋಣ. ಗೋಲ್ಡ್ ಅದು?
ಕೊಡಲ್ಲ ಅದು.
ಗೋಲ್ಡ್ ಚಿನ್ನ ಬೇರೆ ಮಾಡ್ಸಿದಾರ ನಿಮಗೆ? ಯಾರು ಮಾಡಿಸ್ಕೊಟ್ಟಿರೋದು?
ಗ್ರ್ಯಾಂಡ್ ಮದರ್ ಮಾಡ್ಸಿದ್ ನಮ್ಗೆ.
ಗ್ರ್ಯಾಂಡ್ ಮದರ್ ಮಾಡ್ಸಿರೋದಾ? ತೋರಿಸಿ ಹೆಂಗಿದೆ, ನಮಗೂ ಸ್ವಲ್ಪ ನಾವು ನೋಡ್ತೀವಿ. Wow, nice. ನಮಗೂ ಕೊಡಿ, ನಮಗೂ ಮಾಡಿಸ್ಕೊಡಿ. ತೋರ್ಸು, ಕೈಗೆ ಏನೇನು ಹಾಕೊಂಡಿದ್ಯಾ ಅಪ್ಪಾಜಿ? ಹ್ಮ್ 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 ಹ್ಮ್. ಹಾಂ, ಮಾಡಿದ್ಲು ಹಬ್ಬ. ಅದಕ್ಕೆ ಅದಕ್ಕೆ ಜೋಡಿಸ್ತಿರ್ಬೇಕಾದ್ರೆ ಸುಮ್ಮನೆ ಇರಬೇಕು. ನೋಡಿ ಹಸಿರು ಬಳೆಗಳ ಕಲೆಕ್ಷನ್ಸ್ ನೋಡಿ ನನ್ನ ಹತ್ರ ಎಷ್ಟಿದೆ ಅಂತ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಕರಗಳೇ, ಈ ಕೈಗಳಿಗೆ ಸಿಂಗಾರವೇ ನೀ ಗಲ್ಲೆಂದರೆ ಸಿಂಧೂರವೇ.
ಸ್ಕೂಲಿಗೆ ಬಳೆ ಹಾಕೋ ಬರ್ತಾಳೆ.
ನಿಲ್ಲದ ಗಾನ ನಿನ್ನದಮ್ಮ ಹಸಿರು ಗಾಜಿನ ಬಳೆಗಳೇ.
ನನ್ನ ಹಸಿರು ಇದಾವೆ.
ಇದೆಲ್ಲ ಸಿಂಗಲ್ ಬ್ಯಾಂಗಲ್ಸು. ಸೊ ಅಮ್ಮ ಟ್ರಿಪ್ ಹೋದಾಗ, ಎಲ್ಲಾದರೂ ಹೋದಾಗ, ಟೆಂಪಲ್ಸ್ಗೆ ಹೋದಾಗ, ನಾವೆಲ್ಲಾದರೂ ಜಾತ್ರೆಗೆ ಹೋದಾಗ, ಅತ್ತಿಗೆ ಜಾತ್ರೆಗೆ ಹೋದಾಗ ತುಂಬಾ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ಕಲೆಕ್ಷನ್ ಇದೆ. ಬಟ್ ಸ್ಕೂಲಿಗೆ ಹಾಕೊಂಡು ಹೋಗಿ ನನಗೆ ಟೈಮ್ ಇರಲ್ಲ ಅಂತಲೇ ಹೇಳ್ಬೋದು. ಟೈಮ್ ಇರಲ್ಲ ಅನ್ನೋದಕ್ಕೆ ನಾನು ರೆಡಿ ಆಗೋಕ್ಕೆ ಅಷ್ಟು ಟೈಮ್ ಕೊಡಲ್ಲ.
ತಂದೆ.
ಈ ಥರ ಮ್ಯಾಚಿಂಗ್ ಹಾಕಬೇಕು, ಸೊ ದಿನ ಒಂದೊಂದು ಬ್ಯಾಂಗಲ್ಸ್ ಹಾಕಬೇಕು ಅನ್ನೋ ಥರ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಪ್ರೀತಿನ ತಂದು ಕೊಡ್ತಾರೆ. ಬಟ್ ಹಾಕ್ತೀನಿ, ಫಂಕ್ಷನ್ಸ್ ಎಲ್ಲ ಇದ್ದಾಗ ಹುಡುಕೊಂಡು ಹಾಕೊಂಡು ಹೋಗ್ತೀನಿ. ಸೊ ಅದಕ್ಕೆ ಇವಾಗ ಜೋಡಿಸ್ಕೊಂಡು ಇಟ್ಕೋತಾ ಇದ್ದೀನಿ.
ನನ್ ಕಾಲಲ್ಲಿ
ಏನೇ ನೆಕ್ಸ್ಟ್ ಏನಾರ ಇದ್ದರೆ ಪಟಕ್ ಅಂತ ಸಿಗಬೇಕು. ಸೊ ಹಂಗಾಗಿ ಸಿಂಗಲ್ ಬ್ಯಾಂಗಲ್ಸ್ ಒಂದು ಕಡೆ, ಇವಾಗ ಇದನ್ನು ಒಂದು ಕಡೆ ಅಂತ ಜೋಡಿಸಿಟ್ಕೋತಾ ಇದ್ದೀನಿ.
ನಾನ್ ಮಾತಾಡೋದ್ರೆ ನಿಂಗೆ ಕಾಣ್ಬೇಕು.
ನನ್ನ ಮಗಳದು ಹಾಗೆ ಜೋಡಿಸಿಟ್ಟಿದ್ದೀನಿ, ಬಟ್ ಅವಳು ಸೆಟ್ಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಆರೆಂಜ್ ಕಲರ್ ತೋರಿಸ್ತಿದ್ದೀನಿ. ಇರಮ್ಮ, ಯಾಕೆ ಹಂಗೆ ಆಡ್ತೀಯಾ? ಮಂಕಿ ಫೆಲೋ ಥರ ಅರ್ಯಾ, ಮಂಕಿ ಫೆಲೋ. ಸೊ ಇದು ಒಂದು ಸೆಟ್ಟು ಇವಳಿಗೆ ಅಂತೂ ಅಜ್ಜಿ, ಅತ್ತೆ, ಆಮೇಲೆ ನಮ್ಮ ಅತ್ತೆ, ನಮ್ಮ ಬಸವಮ್ಮನ ಹೆಂಡತಿ, ಅವ್ರ ದೊಡ್ಡಮ್ಮ ಎಲ್ಲ ಜಾತ್ರೆಗೆ ಹೋದಾಗೆಲ್ಲ ನೋಡಿ ಚುಕ್ಕಿಗೆ ನಮ್ಮ ಚುಕ್ಕಿಗೆ ಅಂತ ತರ್ತಾರೆ. ಎಲ್ಲ ಚಿಕ್ಕ ಚಿಕ್ಕ ಸೈಜ್ ಆಗ್ತಾಯಿದೆ. ಸೊ ಅವಳದು ಸಿಂಗಲ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ತುಂಬಾ ಇದೆ. ಗೊತ್ತು ನಿಮಗೆ, ಸ್ಕೂಲಿಗೆ ಕಳಿಸ್ತಾ ಇದ್ರೆ ಏನೂ ಹಾಕೋಕ್ಕಾಗಲ್ಲ. ಅಕೇಶನಾಗಿ ಏನಾದ್ರು ಕಾಂಪಿಟೇಷನ್ಸ್ ಏನಾದರೂ ಇದ್ದಾಗ ಮಾತ್ರ.
ಆಮೇಲೆ ಬಾಕ್ಷ.
ಇಟ್ಕೊಂತೀಯ ಈ ಕಡೆ ಎಡ್ಜಿಗೆ ಹುಷಾರಾಗಿ ಆಟಾಡು. ನಂಗೆ ಗೊತ್ತು ನೀನು ಏನು ಆಟಾಡ್ತಿದ್ಯಾ ಅಂತ.
ಅಯ್ಯಯ್ಯೋ,
ಇಲ್ಲಿದೆಲ್ಲ ತಗೊಂಡು ಅಲ್ಲಿ ಜೋಡಿಸ್ತಾ ಇದೆಯಾ, ಎರಡೆರಡು ಕೆಲಸ ಕೊಡ್ತಾ ಇದೆಯಾ. ಇದೇ ಇವಾಗ ಒದೇ ನಿನ್ಗೆ ಇವಾಗ.
ಮಮ್ಮಿ,
ಮತ್ತೆ ನಾನು ಇಲ್ಲಿ ಇಟ್ಟಿರೋದು ಇಲ್ಲೇ ಇಡು, ನನಗೆ ಎರಡೆರಡು ಕೆಲಸ ಕೊಡ್ಬೇಡ, ನನಗೆ ಮಾಡೋಕ್ಕಾಗಲ್ಲ.
ನಾನು ಕಳ್ಳರು ಆಟ ಆಡ್ತಿದ್ದೀವಿ, ಆಮೇಲೆ ಮೇಕಪ್ ಆಟ ಆಡ್ತಿದ್ದೀವಿ.
ನಂಗೆ ಅದು ಎರಡೆರಡು ಕೆಲಸ ಆಗುತ್ತೆ ನೀನು ಕಳ್ಳರಾಟ ಮೇಕಪ್ ಆಟ ಆಡೋಕ್ಕೆ.
ಫೈನಲಿ ತಕ್ಕ ಮಟ್ಟಿಗಲ್ಲ ಅಂದ್ರೂ ಒಂದು ಆ್ಯಾವ್ರೇಜಾಗಿ ನನಗೇನೇನು ಬೇಗ ಬೇಗ ಕೈ ಸಿಗಬೇಕು ಸ್ಕೂಲಿಗೆ ಹೋಗೋಕೆ ರೆಡಿ ಆಗೋಕ್ಕೆ ಅಂತ ಜೋಡಿಸ್ಕೊಂಡೆ. ಸೊ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೆಳಗಡೆನೂ ಸಹ ಸೊ ರೇರಾಗಿ ನಾನು ಹಾಫ್ ಡಜನ್ ಅಥವಾ 1 ಡಜನ್ ಬಳೆಗಳನ್ನ ಹಾಕೋದು. ಏನಾರು ಫಂಕ್ಷನ್ಸ್ ಇದ್ದಾಗ ಮಾತ್ರ. ಡೈಲಿ ಬೋರ್ಡ್ ಮೇಲೆ ಬರೀತಿರೋದ್ರಿಂದ ಕರೆಕ್ಟಾಗಿ ಆಗಲ್ಲ ಅಂತ ಸಿಂಗಲ್ ಬ್ಯಾಂಗಲ್ಸ್ ಹಾಕ್ತೀನಿ. ಸೊ ನನ್ನ ಮಗಳ ಕ್ಲಿಪ್ಸು, ನನ್ನ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಕ್ಲಿಪ್ಪೆಲ್ಲ ಒಂದು ಕಡೆ, ಮತ್ತು ಸಿಂಗಲ್ ಬ್ಯಾಂಗಲ್ಸ್ ಎಲ್ಲ ಒಂದು ಕಡೆ, ಪೂಜೆ ಮಾಡ್ಬೇಕಾದ್ರೆ ಗಾಜಿನ ಬಳೆಗಳು ಒಂದು ಕಡೆ, ಇಲ್ಲೆಲ್ಲ ಪೌಡ್ರು, ಕ್ರೀಮು, ಪರ್ಫ್ಯೂಮು, ಇನ್ನೇನಿರುತ್ತೆ ಹೆಣ್ಮಕ್ಳದ್ದು ಅದೇ ಅಲ್ವಾ ಬರೀ. ಸೊ ನೋಡಿ ಈ ಥರ ಕಂಪಾರ್ಟ್ಮೆಂಟ್ಸಲ್ಲಿ ಜೋಡಿಸ್ಕೊಂಡಿದ್ದೀನಿ. ನನ್ನ ಮಗಳದ್ದು ಒಂದು ಕಡೆ, ನನ್ನ ಕಡೆ ಸಪ್ರೇಟ್ ಮಾಡಿಕೊಂಡು. ಸೊ ಎಲ್ಲೇ ಹೋದರೂ ಬೇಗ ಸಿಗಬೇಕಷ್ಟೆ.
ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ಆ ಕಡೆ ಎಲ್ಲ ಅರೇಂಜ್ ಮಾಡಿ ಬರೋಷ್ಟೊತ್ತಿಗೆ ಇವತ್ತು ಮಧ್ಯಾಹ್ನ ಅಪ್ಪ ಮಗಳು ಇಬ್ಬರು ಹಾಫ್ ಡೇ ಬಂದ್ಬಿಟ್ಟು ಏನು ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ, ಅದಕ್ಕೆ ಇವರಿಬ್ಬರನ್ನ ಹಾಫ್ ಡೇ ಕಳ್ಸಲ್ಲ ನಾನು. ಎಷ್ಟೇ ಕಷ್ಟ ನಾನೇ ನೋಡ್ಕೊಂತೀನಿ. ನೋಡಿ ಇವಾಗೆಲ್ಲ ಎತ್ತಿಡಬೇಕು ಇದನ್ನ. ಹಬ್ಬ ಸಾಕು ಸಾಕಾಗುತ್ತೆ ನನಗೆ.
ಇದು ಟಿ ಶರ್ಟ್ ಬರ್ತಿಲ್ಲ, ಬೇರೆ ಕೊಡಿ.
ಕೆಲಸ ಮಾಡಿ ಸಾಕಾಯಿತು, ಸುಸ್ತಾಗಿ ಸ್ವಲ್ಪ ಮಲ್ಕೊಂಡು ಟಿವಿ ನೋಡ್ತಾ ಇದ್ದೀನಿ. ಏನೋ ಹಾಕ್ಕೊಂಡು ನೋಡ್ತಾಳೆ, ಮಾಡ್ತಾ ಇದ್ದಾಳೆ. ನಾನು ಮೊಬೈಲ್ ಹಿಡ್ಕೊಂಡು ಕೂತಿದ್ದೆ. ಸೊ ಈ ಒಂದು ಶಾರ್ಟ್ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪ್ರೀತಿ ತೋರಿಸ್ತಾ ಇರಿ ನಮ್ಮ ಮೇಲೆ. ಬಾಯ್ ಬಾಯ್.